ಸಂಖ್ಯೆ ನೋಡಿ ಉತ್ತರ ಕಂಡುಹಿಡಿಯಿರಿ. ಈಗ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ. ನೀವು ಅವುಗಳಿಗೆ ಉತ್ತರಿಸಿ. ಈ ಸಂಖ್ಯೆಗಳನ್ನು ನೋಡಿ ಮುಂದಿನ ಸಂಖ್ಯೆ ಹೇಳಿರಿ. ಪ್ರಶ್ನೆ 1: 1, 2, 4, 8, 16. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 32. ಪ್ರಶ್ನೆ 2: 2, 4, 6, 8. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 10. ಪ್ರಶ್ನೆ 3: 1, 4, 9. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 16. ಪ್ರಶ್ನೆ 4: 6, 12, 18, 24. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 30. ಪ್ರಶ್ನೆ 5: 10, 11, 13, 16. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 20. ಪ್ರಶ್ನೆ 6: 10, 20, 30, 40. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 50. ಪ್ರಶ್ನೆ 7: 50, 100, 150, 200. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 250. ಪ್ರಶ್ನೆ 8: 100, 80, 60, 40. ಮುಂದಿನ ಸಂಖ್ಯೆ. ಸರಿಯಾದ ಉತ್ತರ 20. ಧನ್ಯವಾದಗಳು.